ಮುಂದೆ ರೋಹಿಣಿ, ಹಸ್ತ, ಶ್ರವಣ. ನೋಡಿ, ರೋಹಿಣಿ, ಹಸ್ತ, ಶ್ರವಣ ಈ ಮೂರು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ಹದಿಗ್ರಹ ಅಂದರೆ ಗ್ರಹಾಧಿಪತಿ ಚಂದ್ರಗ್ರಹ. ಎಸ್ಪೆಷಲಿ ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಬಹಳ ವಿಶೇಷವಾದಂತಹ ಒಂದು ವರ್ಷ ಅಂತ ಅಂತ ಹೇಳಿದ್ರು ಇದು ತಪ್ಪಾಗೋದಿಲ್ಲ. ಕಾರಣ ನೋಡಿ, ಅವರಿಗೆ ಶನಿ ಬಲ ಬಂದಿದೆ. ಹನ್ನೊಂದನೇ ಮೇಲೆ ಶನಿ, ಎರಡನೇ ಮೇಲೆ ಗುರು ಬರ್ತಾ ಇದೆ. ಮೇ ಹದಿನಾಲ್ಕರಿಂದ ದ್ವಿತೀಯದಲ್ಲಿ ಗುರು, ಲಾಭಸ್ಥಾನದಲ್ಲಿ ಶನಿ ಆಲ್ರೆಡಿ ಬಂದಾಯಿತು. ಹಾಗಾಗಿ ಏನು ಈ ವೃಷಭ ರಾಶಿಯವರಿಗೆ ಪಾಪ ಇಷ್ಟೆಲ್ಲ ಒಂದು ವರ್ಷಗಳ ಕಾಲ ಒಂದಲ್ಲ ಒಂದು ರೀತಿ ಸಂದಿಗ್ಧ ಪರಿಸ್ಥಿತಿ, ಕಷ್ಟಕರವಾದ ವಾತಾವರಣಗಳನ್ನ ಅಥವಾ ಕುಟುಂಬದಲ್ಲಿ ಏನೋ ಒಂದು ರೀತಿಯಾದಂತಹ ಒಂದು ಜರ್ಜರಿತವಾದಂತಹ ಸಂದರ್ಭಗಳನ್ನ ಅವರೇನು ಎದುರು ನೋಡಿದ್ರು ಅದಕ್ಕೆಲ್ಲ ಪೂರ್ಣ ವಿರಾಮ ಸಿಗ್ತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ. ಹಾಗಾಗಿ ವೃಷಭ ರಾಶಿ ರೋಹಿಣಿ ನಕ್ಷತ್ರ ಪರ್ಟಿಕ್ಯುಲರ್ಲಿ ಗುರುವಿನ ಬಲ, ಶನಿಯ ಬಲ, fantastic time line, fantastic year Vishwavasu Samvatsara. ಹಾಗಾಗಿ ನಿಮಗೆ ಸಾಕಷ್ಟು ಯಾತ್ರೆಗಳನ್ನು ಮಾಡ್ತಕ್ಕಂಥ ಸುಯೋಗ, ಹಾಗೆ ಮನೆಗಳಲ್ಲಿ ಅತ್ಯಂತ ಶುಭ ಶುಭಪ್ರದವಾದಂತಹ ಒಂದು ಕಾರ್ಯಗಳು ನೆರವೇರ್ತಕ್ಕಂತಹ ಒಂದು ಸಂದರ್ಭ. ಹಾಗಾಗಿ ಶುಭ ಕಾರ್ಯಗಳೆಲ್ಲ ಸರಾಗವಾಗುತ್ತೆ. ನಿಮ್ಮ ಮನೆ ದೇವರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ರೋಹಿಣಿ ನಕ್ಷತ್ರದವರಿಗೆ ಬಹಳ ವಿಶೇಷವಾದಂತಹ ಒಂದು ಕಾಲಮಾನ. ಹಾಗಾಗಿ ಈ ಪೌರ್ಣಮಿ ದಿವಸ ನೀವು ಫಾಸ್ಟಿಂಗ್ ಮಾಡೋದನ್ನ ಮರಿಬೇಡಿ. ನಿಮಗೆ ಆರೋಗ್ಯವೂ ಸಹ ಸಿದ್ಧಿಯಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮಗೆ ಒಂದು ಮನಸ್ಸಿನ ಅಂತಃಶಕ್ತಿ ಏನು ಜಾಸ್ತಿ ಇರುತ್ತೆ, ಅದರಿಂದಾಗಿ ಆ ಸೌಂಡ್ ಮೈಂಡ್ ಅಂತಕ್ಕಂಥದ್ದು ಚೆನ್ನಾಗಿರೋದ್ರಿಂದ you will be always having the sound health also. ಆದರೆ ಕೆಲವೊಂದು ಸಂದರ್ಭ ವಯೋ ವಯೋಸಹಜವಾದಂತಹ ಲಕ್ಷಣಗಳು, ಕಾಯಿಲೆ ಕಸಾಲೆಗಳು ಬರ್ತಕ್ಕಂಥ ಸಾಧ್ಯತೆ ಎಲ್ಲರಿಗೂ ಇದ್ದಂತೆ ತಮಗೂ ಇದ್ದೇ ಇರುತ್ತೆ. ಹಾಗಾಗಿ ತಾವು ಶನೇಶ್ವರನ ಒಂದು ಬಲ ವಿಶೇಷವಾಗಿರ್ತಕ್ಕಂಥ ಕಾರಣ ನೀವು ಮತ್ತೆ ಶನಿವಾರದೊತ್ತು ಶನೇಶ್ವರನಿಗೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬನ್ನಿ. ಇನ್ನು ಆಯುಷ್ಯವೂ ಸಹ ಅಭಿವೃದ್ಧಿ ಆಗುತ್ತೆ, ಆರೋಗ್ಯವೂ ಸಹ ಉತ್ತಮವಾದ ರೀತಿಯಲ್ಲೇ ಇರುತ್ತೆ. ಒಟ್ಟಾರೆ ತಾವು ಅಂದ್ಕೊಂಡಿದ್ದಂತಹ ಸಕಲ ಕಾರ್ಯಗಳು ನೆರವೇರ್ತಕ್ಕಂತಹ ಒಂದು ಆ ಸುಭೀಕ್ಷಯುತವಾದಂತಹ ಒಂದು ಕಾಲಘಟ್ಟ ಅಂತಂದರೆ ಅದು ವಿಶ್ವಾವಸುನಾಮ ಸಂವತ್ಸರ. ಹಾಗೆ ಈ ಹಸ್ತ ನಕ್ಷತ್ರ ಕನ್ಯಾ ರಾಶಿ ಏನು ಬರುತ್ತೆ, ಹಸ್ತ ನಕ್ಷತ್ರದವ್ರಿಗೆ ಈ ಒಂದು ಈ ಒಂದು ವಿಶ್ವಾವಸುನಾಮ ಸಂವತ್ಸರ ಸಾಮಾನ್ಯವಾಗಿ ಮಧ್ಯಮ ಫಲಗಳನ್ನು ಎದುರು ನೋಡೋ ಥರ ಆಗುತ್ತೆ. ಕಾರಣ ಯಾಕಪ್ಪ ಅಂತಂದರೆ ನೋಡಿ, ಸಂವತ್ಸರದ ಈ ಸಂದರ್ಭದಲ್ಲಿ ಈ ಜನ್ಮದಲ್ಲಿ ಕೇತು ಇರ್ತಕ್ಕಂಥದ್ದು ಇನ್ನೂ ಬಿಡುಗಡೆ ಆಗಿಲ್ಲ ತಮಗೆ. ಹಾಗಾಗಿ ಈ ಸಹಜವಾಗಿಯೇ ಇರುತ್ತೆ, ಏನೋ ಒಂದು ರೀತಿಯಾದಂತಹ ವ್ಯಾಕುಲತೆ ಇರುತ್ತೆ, ಮನಕ್ಲೇಶ ಇರುತ್ತೆ. ಇದೆಲ್ಲ ನಿವಾರಣೆ ಆಗೋದಕ್ಕೆ ಸಮಯ ಬೇಕಾಗ್ತದೆ. ಹೆಚ್ಚು ಕಡಿಮೆ ಈ ಜೂನ್ ಮಾಸ ಏನು ಬರುತ್ತೆ, ಈ ವೈಶಾಖ ಮಾಸದ ದ್ವಿತೀಯಾರ್ಧ ಅಥವಾ ಈ ಜ್ಯೇಷ್ಠ ಮಾಸದ ಪ್ರಥಮಾರ್ಧದ ಸಂದರ್ಭದಲ್ಲಿ ಸಹಜವಾಗಿಯೇ ನಿಮಗೆ ಒಂದು ನಿರಾಳಯುತವಾದಂತಹ ಸಂದರ್ಭಗಳು ಎದುರು ನೋಡೋ ಥರ ಆಗುತ್ತೆ. ಒಟ್ಟಾರೆ ಈ ವರ್ಷ ಸ್ವಲ್ಪ ಮಧ್ಯಮ ಮಟ್ಟದಲ್ಲಿದ್ದರೂ ನಿಮ್ಮ ಒಂದು ಅಪೇಕ್ಷಿತವಾದ ಕೆಲಸಗಳು ಒಂದಲ್ಲ ಒಂದು ರೀತಿ ಸಕಾರಾತ್ಮಕವಾಗಿ ನಡೆಯೋದಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ ಈ ಗುರುವಿನ ಒಂದು ಹತ್ತನೇ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಸ್ಥಿತಿ. ಹಾಗಾಗಿ ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿ ಗುರು ಇರ್ತಕ್ಕಂಥ ಕಾರಣ ಪುಣ್ಯ ಕಾರ್ಯಗಳನ್ನ ಮಾಡಿ ಸಂಪತ್ಪ್ರದವಾದ ವಿಚಾರಗಳಿಗೆ ತಾವು ಯಾವತ್ತು ಮನಸ್ಸು ಮಾಡಬೇಕು. ಸೊ ದಾನ ಧರ್ಮ ಮಾಡ್ತಕ್ಕಂಥದ್ದು, ಇಲ್ಲದೇ ಇದ್ದಂಥವ್ರಿಗೆ ದಾನ ಧರ್ಮ ಮಾಡಿ, ಸತ್ಕಾರ್ಯದಲ್ಲಿ ನಿಮಗೆ ನಿಮಗೆ ನೀವು ಯಾವುದೇ ವಿಧವಾದ ಕೆಲಸದಲ್ಲಿ ತೊಡ್ಕೊಂಡ್ರೂ ಖಂಡಿತವಾಗ್ಲೂ ಅದು ನಿಮಗೆ ವಿಶೇಷವಾದ ಫಲವನ್ನು ಮತ್ತೆ ವಾಪಸ್ ನಿಮ್ಗೆ ತಂದು ಕೊಟ್ಟೇ ಕೊಡುತ್ತೆ. ಈ ಸಂದರ್ಭದಲ್ಲಿ ತಾವು ಗುರುವಿನ ಸದನುಗ್ರಹಕ್ಕೆ ಪಾತ್ರರಾಗಬೇಕು ಅಂತಂದರೆ ಇಲ್ದ ಇಲ್ಲದೇ ಇದ್ದಂಥ ವ್ಯಕ್ತಿಗಳಿಗೆ ಸ್ವಲ್ಪ ದಾನ ಧರ್ಮ ಮಾಡಿ. ನಿಮ್ಮ ಹತ್ರ ಈ ಭಗವಂತ ಕೊಟ್ಟಿದ್ದಾನ, ಇಲ್ಲದೇ ಇದ್ದವ್ರಿಗೆ ಕೊಡಿ, ಇದ್ದವ್ರು ಕೊಟ್ಟರೆ ಪ್ರಯೋಜನ ಇಲ್ಲ, ಇಲ್ಲದೇ ಇದ್ದವ್ರು ಕೊಟ್ಟ ನೆನೆಸ್ಕೊಂತಾರೆ. ಹಾಗಾಗಿ ಹಸ್ತ ನಕ್ಷತ್ರದವರು ದಾನ ಧರ್ಮಗಳನ್ನ ಮಾಡಿ, ಮಠಮಾನ್ಯಗಳಿಗೆ ದಾನ ಧರ್ಮಗಳನ್ನ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಅನ್ನದಾನಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂತಹ ವಿಶೇಷತೆ ಖಂಡಿತವಾಗ್ಲೂ ತಾವು ಮಾಡಿದ್ದೇ ಆದರೆ ನಿಮಗೆ ಊರ್ಜಿತವಾದ ಫಲ, ವಿಶೇಷವಾದ ಫಲ ಪ್ರಾಪ್ತವಾಗ್ತಕ್ಕಂಥದ್ದು ನಿಮ್ಮ ಇಷ್ಟಾನುಸಾರ ಅದು ಶತಸಿದ್ಧ. ಹಾಗೆ ಶ್ರವಣ ನಕ್ಷತ್ರದವರಿಗೆ ಈ ಒಂದು ಸಂದರ್ಭದಲ್ಲಿ ಈ ಶನಿಯ ಒಂದು ಪೂರ್ಣ ಬಲ, ಸಕಾರಾತ್ಮಕವಾದ ಬಲ, ಇಷ್ಟು ವರ್ಷ ಪಾಪ ಸಾಡೆ ಸಾತಿಯ ಒಂದು ಸಂದರ್ಭದಿಂದ ತಾವು ವಿಮುಕ್ತರಾಗ್ತಾ ಇದ್ದೀರಿ. ಏಳುವರೆ ವರ್ಷದ ಶನಿಯ ಪ್ರಭಾವದಿಂದ ತಾವು ಬಿಡುಗಡೆಯನ್ನು ಹೊಂದ್ತಾ ಇದ್ದೀರಿ. ಒಟ್ಟಾರೆ ಶ್ರವಣ ನಕ್ಷತ್ರದವರಿಗೆ ಈ ಒಂದು ಸಂದರ್ಭ ಶನಿಯ ಒಂದು ಸಕಾರಾತ್ಮಕವಾದ ಪ್ರಭಾವದಿಂದ ಹಿಂದೆ ಮಾಡಿದಂತಹ ತಪ್ಪುಗಳ ಅವಲೋಕನ ಮಾಡಿಕೊಂಡು ಮುಂದೆ ಆ ತಪ್ಪುಗಳು ಮತ್ತೆ ಮರುಕಳಿಸದೇ ಇರೋ ಥರ ಯಾವ ರೀತಿ ತಾವು ನಡ್ಕೊಂಡು ಹೋಗ್ತೀರಿ ಅದ್ರ ಬೇಸಿಸ್ ಮೇಲೆ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಹಾಗಾಗಿ ಗುರುಬಲ ತಕ್ ತಕ್ಕ ಮಟ್ಟಿಗಿದ್ರೂ ಸಹ ಅಷ್ಟಾಗಿ ಆ ಷಷ್ಠ ಸ್ಥಾನದ ಗುರು ನಿಮ್ಗೇನು ಫಲ ಅನ್ಕೊಂಡಾಗೆ ಅನ್ಕೊಂಡಿದ್ದ ಸಮಯಕ್ಕೆ ಕೊಡದೆ ಹೋದ್ರೂ ಎಲ್ಲೋ ಒಂದು ಕಡೆ ಶನಿಯ ಒಂದು ನಿಮ್ಮ ರಾಶ್ಯಾಧಿಪತಿ ಶನಿಯ ಒಂದು ಬಲ ಚೆನ್ನಾಗಿರೋದ್ರಿಂದ ಜೀವನ ಯಾವುದೇ ಒಂದು ಒಡಕು ತೊಡಕುಗಳಿಲ್ಲದೆ ನಡ್ಕೊಂಡು ಹೋಗುತ್ತೆ. ಎಲ್ಲೋ ಒಂದು ಕಡೆ ಏರುಪೇರು ಬಂದ್ರೂ ಅದನ್ನು ಸರಿ ಮಾಡ್ಕೋಬೇಕು ಅಂತಂದರೆ ದತ್ತಾತ್ರೇಯ ಸ್ವಾಮಿ ದೇವರ ಸನ್ನಿಧಿಗೆ ಹೋಗಿದ್ದು ಬನ್ನಿ. ಗಾಣಗಾಪುರ ದತ್ತಾತ್ರೇಯ ಸ್ವಾಮಿ ದೇವರ ಸನ್ನಿಧಿ ವಿಶೇಷವಾದಂತಹ ಒಂದು ಫಲಗಳನ್ನು ತಮ್ಮ ಒಂದು ಅಂದ್ಕೊಂಡಂತಹ ಒಂದು ಇಷ್ಟಾರ್ಥವನ್ನು ಸಿದ್ಧಿಯಾಗಿಸ್ಲಿಕ್ಕೆ ಆ ಒಂದು ಭಗವಂತನ ಅನುಗ್ರಹ ಖಂಡಿತವಾಗ್ಲೂ ಬೇಕಾಗ್ತದೆ. ಹಾಗಾಗಿ ತಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿಕ್ಕೆ ಗಾಣಗಾಪುರ ದತ್ತಾತ್ರೇಯ ಸ್ವಾಮಿ ದೇವರ ಸನ್ನಿಧಿಗೆ ಸೋಮವಾರದ ದಿವಸ ಅಥವಾ ಗುರುವಾರದ ದಿವಸ ತಾವು ಹೋಗಿದ್ದು ಬನ್ನಿ, ಅಥವಾ ಪೌರ್ಣಮಿ ದಿವಸ ಹೋಗಿದ್ದು ಬನ್ನಿ. ಖಂಡಿತವಾಗ್ಲೂ ಶ್ರವಣ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ರೋಹಿಣಿ ನಕ್ಷತ್ರ ಮೂರು ನಕ್ಷತ್ರದವರೆಗೂ ವಿಶೇಷವಾದಂತಹ ಒಂದು ಫಲ, ಎಲ್ಲ ವಿಧವಾಗಿಯೂ ಸಹ ಅನುಕೂಲಗಳು ಖಂಡಿತವಾಗಿಯೂ ಈ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಅದು ಜರುಗೇ ಜರುಗುತ್ತೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಖಂಡಿತವಾಗ್ಲೂ ಇಷ್ಟಪಡ್ತೀನಿ. ಹಾಗೆ ಒಂದು ವಿಧವಾದಂತಹ ಪ್ರಾರ್ಥನೆಯನ್ನು ತಾವು ಮಾಡ್ಕೋಬೇಕಾದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಗುರು ಸಾನ್ನಿಧ್ಯಕ್ಕೆ ಹೋದಾಗ ನೀವು ಸಂಕಲ್ಪ ಮಾಡ್ಕೋಬೇಕು, ನನಗೆ ಅದು ಕೊಡಪ್ಪ ಇದು ಕೊಡಪ್ಪ ಅಂತ ಕೇಳ್ಕೋಬಾರ್ದು. ಯಾಕೆಂದರೆ ಗುರು ಒಂದು ಸಲ ಅಭಯ ಕೊಟ್ಟರೆ ಎಲ್ಲವೂ ದೊರಕುತ್ತೆ. ಹಾಗಾಗಿ ಗುರುವಿನ ಸಾನ್ನಿಧ್ಯಕ್ಕೆ ಹೋಗೋದನ್ನ ಮರಿಬೇಡಿ. ಗುರುವಾರದ ದಿವಸ ಅಥವಾ ಸೋಮವಾರದ ದಿವಸ ಗುರು ಸಾನ್ನಿಧ್ಯಕ್ಕೆ ಭೇಟಿ ಕೊಡ್ತಕ್ಕಂಥದ್ದು, ಗುರುವಿನ ಶ್ರೀ ಕ್ಷೇತ್ರಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು. ಅದರಲ್ಲೂ ನೋಡಿ, ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಗುರು ರಾಘವೇಂದ್ರ ಸ್ವಾಮಿ ದೇವರ ಒಂದು ಆರಾಧನಾ ಮಹೋತ್ಸವ ನಡೆಯುತ್ತೆ. ದಯವಿಟ್ಟು ರೋಹಿಣಿ ನಕ್ಷತ್ರದವರಾಗಲಿ, ಹಸ್ತ ನಕ್ಷತ್ರದವರಾಗಲಿ ಅಥವಾ ಶ್ರವಣ ನಕ್ಷತ್ರದವರಾಗಲಿ ಆ ಒಂದು ಆರಾಧನಾ ಮಹೋತ್ಸವಕ್ಕೆ ಆದಷ್ಟು ತಾವು ಸಮಯ ಮಾಡಿಕೊಂಡು ಹೋಗಿದ್ದು ಬರೋದಕ್ಕೆ ಒಂದು ಈಗಲೇ ಸಂಕಲ್ಪ ಮಾಡಿಕೊಂಡು ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಸಹ ಒಂದು ದೇವರ ದರ್ಶನವನ್ನು ಮಾಡಿಕೊಂಡು ಗುರುವಿನ ಒಂದು ಸಾನ್ನಿಧ್ಯಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಆ ಒಂದು ಆಶೀರ್ವಾದವನ್ನು ತಾವು ಪಡ್ಕೊಂಬಂದರೆ ಸಾಕು, ನಿಮ್ಮ ಜೀವನ ಖಂಡಿತವಾಗ್ಲೂ ಬರೀ ವಿಶ್ವಾವಸುನಾಮ ಸಂವತ್ಸರದಲ್ಲೇ ಅಲ್ಲ, ಎಲ್ಲ ವರ್ಷಗಳಲ್ಲೂ ಸಹ ನಿಮಗೆ ಆ ಒಂದು ಏಳಿಗೆಯುತವಾದ ಲಕ್ಷಣಗಳು, ಪ್ರಗತಿಯುತವಾದ ಲಕ್ಷಣಗಳು ಸ ಖಂಡಿತವಾಗ್ಲೂ ತಾವು ಕಾಣೋ ಥರ ಆಗುತ್ತೆ. ಭಗವಂತನ ಅನುಗ್ರಹ, ಅದರಲ್ಲೂ ಗುರುವಿನ ಅನುಗ್ರಹದಿಂದ ನೀವು ಸುಖವಾಗಿದ್ದೇ ಇರ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.